ಸ್ನೇಹಿತರೆ ನಮಸ್ಕಾರ, ನಾನು ಮಹೇಂದ್ರ ಬಿಬಿರ್ನಳ್ಳಿ. ಈ ಎಲೆಕ್ಷನ್ ಅಂತ ಬಂದರೆ ನಾವು ಏನು ಮತದಾರ ಪ್ರಭುಗಳಿದ್ದೀವಿ, ನಾವೆಲ್ಲರೂ ಕೂಡ ಭಿಕ್ಷುಕರಾಗ್ಬಿಡ್ತೀವಿ. ಎಲ್ಲರೂ ಕೂಡ ಭಿಕ್ಷೆ ಬೇಡೋರೇ ಆಗ್ಬಿಟ್ಟಿದ್ದೀವಿ ನಾವು. ಭಿಕ್ಷುಕರು ಅಲ್ಲ ಕಣ್ರಯ್ಯ, ನಾವು ರಾಜರು. ನಾವು ಪ್ರತಿಯೊಬ್ಬರಿಗೂ ಸಂಬಳ ಕೊಟ್ಟು ಅವ್ರ ಮನೆ, ಅವ್ರ ಸಂಸಾರ, ಅವ್ರ ಮಕ್ಕಳು ಎಲ್ಲರನ್ನೂ ಸಾಕ್ತಾ ಇರೋರು ನಾವು. ಅವ್ರನ್ನ ಸಾಕ್ತಾ ಇರೋರು ನಾವು. ಯಾರ್ಯಾರು ಅಂತ ಕೇಳ್ತೀರಾ? ಪಂಚಾಯತಿ ಪಿ ಒನ್ನಿಂದ ಹಿಡ್ದು, ಅಂದರೆ ಕಸ ಗುಡ್ಸೋನಿಂದ ಹಿಡ್ದು ಪಿ ಡಿ ಒ, ಅಲ್ಲಿ ಗೆದ್ದಿರೋಂಥ ಮೆಂಬರ್ಗಳು, ಅಲ್ಲಿಂದ ಅತ್ಲಾಗೆ ಕಂದಾಯ ಇಲಾಖೆಗೆ ಹೋದರೆ ತಹಸೀಲ್ದಾರರು, ಅವ್ರ ಅಡಿಗಿರೋರು, ಆಮೇಲೆ ಎ ಸಿ, ಆಮೇಲೆ ಅದ್ರ ಮೇಲೆ ಇರೋರು ಡಿ ಸಿ. ಆ ಡಿ ಸಿ ಏನಿದ್ದಾರೋ ಅವರಿಗೂ ಕೂಡ ಸಂಬಳ ಕೊಡೋರು ನಾವೇಯ. ಆಮೇಲೆ M L A, M P, ಆಮೇಲೆ ಮಿನಿಸ್ಟ್ರು, ಆಮೇಲೆ ಪ್ರಧಾನಿ, ರಾಷ್ಟ್ರಪತಿ, ಆಮೇಲೆ ಈ ಗೌರ್ಮೆಂಟ್ ಲಾಯರು, ಜಡ್ಜು, ಲಾಯರು, ಅವರಿಗೆ ಏನಿದ್ರು ಪ್ರತಿಯೊಬ್ಬರಿಗೂ ಕೂಡ ಸಂಬಳ ಕೊಡೋದು ನಾವು. ಒಂದು ದಿವಸ ಭಿಕ್ಷೆ ಬೇಡಿ ಗುಲಾಮ್ರ ಥರ ಬಾಳ್ತಾ ಇದೀವಿ ನಾವು. ಅದನ್ನ ಯಾತಕ್ರಯ್ಯ ಬೇಕು ನಮಗೆ? ಹಾಂ, ಗುಲಾಮ್ರು ಆಗಬೇಡಿ. ನಾವು ಎಲ್ರಿಗೂ ಕೂಡ ಸಂಬಳ ಕೊಟ್ಟು ಸಾಕ್ತಾ ಇರೋರು ನಾವು, ನಾವು ರಾಜರು. ಅದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಯಾರೋ ಒಬ್ಬ ಎಮ್ ಎಲ್ ಎ ಬಂತ ಅಂದ್ರೆ ಅಣ್ಣ ನಮಸ್ಕಾರ, ಅಣ್ಣ ನಮಸ್ಕಾರ, ಅಣ್ಣ ನಮಸ್ಕಾರ, ಇವನ್ನೆಲ್ಲ ಬಿಡ್ರಯ್ಯ. ನಾವು ಅವನಿಗೆ ಸಂಬಳ ಕೊಟ್ಟು ಸಾಕ್ತಾ ಇರೋರು ನಾವು. ಎಮ್ ಎಲ್ ಎ ನಮ್ಮನ್ನು ಸಾಕ್ತಾ ಇಲ್ಲ. ನಮ್ಮಿಂದ M L A, M P, ಪ್ರತಿಯೊಬ್ಬ ಸರ್ಕಾರಿ ನೌಕರನು ಕೂಡ ನಮ್ಮಿಂದ ಸಂಬಳ ತಗೊಂತಿರೋದು. ಅದನ್ನ ಅರ್ಥ ಮಾಡ್ಕೊಳ್ರಿ. ನೀವು ಇದನ್ನ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಒಬ್ರು ಯಾರೋ ಎಮ್ ಎಲ್ ಎ ಬರಂಗಿಲ್ಲ, ಎಂ ಪಿ ಬರಂಗಿಲ್ಲ, ಆಮೇಲೆ ಡಿ ಸಿ ಬರಂಗಿಲ್ಲ, ತಹಸೀಲ್ದಾರ್ ಬರಂಗಿಲ್ಲ, ಅವ್ರ ಹುದ್ದೆಗೆ ಬೆಲೆ ಕೊಡೋಣ, ಅವ್ರ ಹುದ್ದೆಗೆ ಬೆಲೆ ಕೊಡಲೇಬೇಕು, ಕೊಡೋಣ. ಅದನ್ನೇ ನಾವು ಈ ಥರ ಗುಲಾಮ್ಗಿರಿಯಲ್ಲಿ ಸರ್ ನಮಸ್ಕಾರ, ಸರ್ ನಮಸ್ಕಾರ, ಸರ್ ನಮಸ್ಕಾರ, ಇವೆಲ್ಲ ಬಿಡ್ರಯ್ಯ, ಬೇಡ, ಇವನ್ನೆಲ್ಲ ಬಿಡ್ರಿ. ಈಗ ನಾವು ಅವ್ರನ್ನ ಸಂಬಳ ಕೊಟ್ಟು ಸಾಕ್ತಾ ಇರೋರು ಅಂತಂದ್ರೆ ನಾವು ರಾಜರು. ಅದನ್ನ ನೀವು ಅರ್ಥ ಮಾಡ್ಕೊಳ್ರಿ. ನಾವು ಯಾಕೆ ಗುಲಾಮ್ಗಿರಿ ಈ ಗುಲಾಮ್ಗಿರಿಯಲ್ಲಿ ಬಾಳ್ತಾ ಇದೀವಿ ಅಂದ್ರೆ ಅಂದ್ರೆ ಈಗ ಎಲೆಕ್ಷನ್ ದಿವಸ ನಾವೇನು ಇಸ್ಕೊಳ್ತೀವಲ್ಲ, ಜನ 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 ಕಾಂಚಾಣ, ಇದೇ ನಮ್ಮನ್ನ ಗುಲಾಮಗಿರಿಯಾಗಿ ಮಾತಾ ಮಾಡ್ತಾ ಇರೋದು. ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟ್ ನೀವು. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ರಾಜರು ಯಾವಾಗಲೂ ರಾಜರ ಥರನೇ ಇರ್ತೀವಿ. ಇಲ್ಲ ಅಂತಂದ್ರೆ ಗುಲಾಮಗಿರಿಯಲ್ಲಿ ಬದುಕಬೇಕು ಅಂತ ಅಂದ್ರೆ ಈಗ ಏನ್ ನಡೀತಾ ಇದೆ ವ್ಯವಸ್ಥೆ, ಆ ವ್ಯವಸ್ಥೆಯಲ್ಲೇ ಹೋಗಿ ಅಷ್ಟೇ ನಾನು ಹೇಳೋದು. ಈ ವ್ಯವಸ್ಥೆಯಿಂದ ಹೊರಗೆ ಬರಬೇಕು ಅಂತಂದ್ರೆ ನಾವು ಹಣ ಇಸ್ಕೊಳ್ಳೋದು ಬಿಡಬೇಕು. ನಾವು ಭಿಕ್ಷೆ ಬೇಡೋದು ಫಸ್ಟ್ ಬಿಡ್ಬೇಕು. ನಾವು ಭಿಕ್ಷೆ ಬೇಡೋದನ್ನ ಫಸ್ಟ್ ಬಿಟ್ಟಾಗಲೇ ಮಾತ್ರ ಎಲ್ಲ ವ್ಯವಸ್ಥೆನೂ ಸ ಅದನ್ನು ಸಮತೋಲನ ಮಾಡೋದಕ್ಕೆ ಸರಿಯಾಗೋದು. ಅಂಥದ್ರಲ್ಲಿ ನಾವು ಒಂದೇ ಒಂದು <coughs> ಸ ಒಂದೇ ಒಂದು ದಿವಸ ಭಿಕ್ಷೆ ಬೇಡಿ ಐದು ವರ್ಷನೂ ಗುಲಾಮ್ರಾಗಿ ಬಾಳೋದ್ಕಿಂತ ಒಂದೇ ಒಂದು ದಿವಸ ಕರೆಕ್ಟಾಗಿದ್ದು ಐದು ವರ್ಷ ಅವ್ರು ನಮ್ಮ ಗುಲಾಮ್ರಾಗಿ ನಾವು ಮಾಡ್ಕೊಬೇಕು. ಅದನ್ನ ಕಲ್ತ್ರೆ ನಾವು ಭಾರಿ ಒಳ್ಳೇದು.
ಬೇಡ್ರಯ್ಯ. ಈ ವ್ಯವಸ್ಥೆನ ಇದೇ ಮುಂದುವರ್ಕೊಂಡು ಹೋದ್ರೆ ನಾವು ತುಂಬ ಹೀನಾಯವಾದ ಪರಿಸ್ಥಿತಿಗೆ ನಾವಂತೂ ಹೋಗೋದಂತೂ ನಿಜ. ಈಗ ನಾ ನಮ್ಮ ವ್ಯವಸ್ಥೆಯಲ್ಲೇ ಈ ಥರ ರಾ ಗಬ್ಬು ರಾಜಕೀಯ ವ್ಯವಸ್ಥೆ ನೋಡಿದ್ದೀವಿ. ರಾಜಕೀಯ ವ್ಯವಸ್ಥೆ ಬೇಡ, ವಿಚಾರಗಳಿಗೆ ಒಳ್ಳೆ ವಿಚಾರ ಒಳ್ಳೆ ವಿಚಾರಗಳನ್ನ ನೋಡಿ ಓಟ್ ಹಾಕೋಣ ಅನ್ನೊಂದು ಮನಸ್ಥಿತಿಯಲ್ಲಿ ಬೆಳ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಇನ್ನಿದ್ದರಿಗೂ ಬೆಳೆಸಿ ಬೆಳೆಸಿ ಇದನ್ನ ಮುಂದುವರಿಸಿದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೆ ಒಂದು ಹಂತಕ್ಕೆ ತರ್ಬೋದು. ಇಲ್ಲ ಅಂತಂದ್ರೆ ಈಗ ನಾವು ಅನುಭವಿಸ್ತಾ ಇದೀವೋ ಆದ್ರೂ ನೂರು ಪಟ್ಟು ಮುಂದೋಗುತ್ತೆ. ವಿಚಾರಗಳನ್ನ ನೋಡಿ ಓಟ್ ಹಾಕೋದನ್ನ ಕಲೀರಯ್ಯ. ಯಾವತ್ತು ನೀವು ರಾಜರಾಗೋದನ್ನ ಕಲೀರಿ, ಭಿಕ್ಷಕ್ರ ಥರ ಬಾಳ್ಬೇಡ್ರಿ. ನನ್ನನ್ನು ಸೇರ್ಸ್ಕೊಂಡೆ ನಾನು ಹೇಳ್ತಾ ಇರೋದು, ಭಿಕ್ಷಕ್ರ ಥರ ಬಾಳೋದ್ ಬೇಡ, ನಾವು ರಾಜರ ಥರ ಬಾಳೋಣ ಅಂತಾನೆ ನಾವು ಹೇಳ್ತಾ ಇರೋದು. ಇದನ್ನ ಅರ್ಥ ಮಾಡ್ಕೊಂಡು ಯಾರು ಒಳ್ಳೆ ವಿಚಾರ ಹಿಡ್ಕೊಂಡ್ ಬರ್ತಾರೋ ಅವರಿಗೆ ಓಟ್ ಹಾಕಿ ಅವ್ರಿಗೆ ಅಧಿಕಾರ ಕೊಡೋಣ, ಅವರಿಂದ ನಾವು ಕೆಲಸ ತಗೊಳ್ಳೋಣ. ಆ ಮಟ್ಟಕ್ಕೆ ಎಲ್ಲರೂ ಕೂಡ ಇರಲಿ ಅಂತ ನಾನು ಹಾರೈಸ್ತೀನಿ, ಆಶಿಸ್ತೀನಿ. ಎಲ್ರಿಗೂ ಆ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ಈ ರಾಜಕೀಯ ವ್ಯವಸ್ಥೆನ ಆದಷ್ಟು ದೂರ ಮಾಡ್ಕೊತ ಈ ಒಳ್ಳೆ ವಿಚಾರನ ಯಾರು ತರ್ತಾರೋ ಅವರಿಗೋಸ್ಕರ ನಾವು ಮತ ನೀಡಿ ಅವ್ರನ್ನ ಒಂದು ಕೆಲಸ ಅಂತೇಳಿ ಯಾರು ಪರಿಗಣನೆ ತಗೊಂತಾರೋ ಅಂಥವ್ರಿಗೆ ಆ ಕೆಲಸ ಕೊಟ್ಟು ನಾವು ಅವರಿಂದ ಕೆಲಸ ಮಾಡಿಸ್ಕೊಳ್ಳೋ ಅಂಥ ಸ್ಥಿತಿ ನಾವೇ ತಂದ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿಗೆ ನನ್ನ ಮಾತು ಮುಗಿಸ್ತೀನಿ.